ಶ್ರೀ ಆನೆಲಿಂಗೇಶ್ವರ ಸ್ವಾಮಿ ಕಟ್ಟೆಮನೆ ಮಹೋತ್ಸವ, ತಿಪ್ಪೂರು ಕಟ್ಟೆಮನೆ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು. ದಿನಾಂಕ 26/5/2024 ಭಾನುವಾರ ಸಂಜೆ 6 ಗಂಟೆಗೆ ಮಹೋತ್ಸವ ಶುರುವಾಗಿ ದಿನಾಂಕ 27/5/2024 ಸೋಮವಾರ ಬೆಳಗಿನ ಜಾವದವರೆಗೂ ಮಹೋತ್ಸವ ಅದ್ದೂರಿಯಾಗಿ ಜರುಗಿದೆ. ಮಹೋತ್ಸವದಲ್ಲಿ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾದಂತಹ ಧೀರಜ್ ಮುನಿರಾಜುರವರು ಪಾಲ್ಗೊಂಡರು ಹಾಗೂ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರಾದಂತಹ ಟಿ ವೆಂಕಟರಮಣಯ್ಯನವರು ಕೂಡ ಮಹೋತ್ಸವದಲ್ಲಿ ಪಾಲ್ಗೊಂಡರು. ತಿಪ್ಪೂರು ಗ್ರಾಮದ ಮುಖಂಡರು, ಅಕ್ಕಪಕ್ಕ ಗ್ರಾಮದ ಮುಖಂಡರುಗಳು, ಭಕ್ತಾದಿಗಳು ಮಹೋತ್ಸವದಲ್ಲಿ ಪಾಲ್ಗೊಂಡರು. ಮಹೋತ್ಸವದಲ್ಲಿ ವ್ಯಾಪಾರ ವಹಿವಾಟಿನ ಭರಾಟೆ ಕೂಡ ಜೋರಾಗಿತ್ತು. ಸಾಹಸಮಯ ದೃಶ್ಯಗಳನ್ನ ಕಣ್ತುಂಬಿಕೊಂಡಂತಹ ಸಾವಿರಾರು ಭಕ್ತಾದಿಗಳು ಶ್ರೀ ಆನೆಲಿಂಗೇಶ್ವರ ಸ್ವಾಮಿಯ ಮಹೋತ್ಸವಕ್ಕೆ ಆನೆಲಿಂಗೇಶ್ವರ ಸ್ವಾಮಿಯ ಮೂರ್ತಿಯನ್ನ ಹೊರ್ಲಿಕ್ಕೆ ಬಂದಂತಹ ಆನೆ ಕೂಡ ಸಾಂಪ್ರದಾಯಿಕವಾದಂತಹ ನೃತ್ಯವನ್ನ ಮಾಡಿ ಮನತಣಿಸಿದಂತಹ ಕ್ಷಣ.
ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, 560057. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9535257719 ಹಾಗೂ 9448481782 ಮತ್ತು 9620162253.
ವೀರಗಾಸೆ ಮಹೋತ್ಸವಕ್ಕೆ ಮೆರುಗು ತಂದಂತಹ ವೀರಗಾಸೆ ಅಂದರೆ ತಪ್ಪಾಗಲಾರದು. ಆ ರೋಷ ವೇಷ ತುಂಬಾ ಅದ್ಭುತವಾಗಿ ಮೂಡಿಬಂದಂತಹ ವೀರಗಾಸೆ, ವೀರಗಾಸೆಯಲ್ಲೇ ತಲ್ಲೀನರಾದಂತಹ ವ್ಯಕ್ತಿ, ತುಂಬಾ ಅದ್ಭುತವಾಗಿ ಮೂಡಿಬಂದಂತಹ ವೀರಗಾಸೆ. ಮಹೋತ್ಸವದಲ್ಲಿ ವಿಭಿನ್ನವಾದಂತಹ ಕಾರ್ಯಕ್ರಮಗಳು, ಡೊಳ್ಳು ಕುಣಿತ, ಕರಡಿ ಕುಣಿತ ಮತ್ತು ಹಲವಾರು ವೇಷಧಾರಿಗಳು ಹಲವಾರು ರೀತಿಯ ನೃತ್ಯಗಳನ್ನ ಮಾಡಿ ನೆರೆದಿದ್ದಂತಹ ಸಾವಿರಾರು ಭಕ್ತಾದಿಗಳಿಗೆ ಖುಷಿ ಕೊಟ್ಟರು. ಆನೆಲಿಂಗೇಶ್ವರ ಸ್ವಾಮಿಯ ಮೂರ್ತಿ ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮೂಡಿಬಂದಿದೆ. ಇದು ಸಾಂಪ್ರದಾಯಿಕವಾಗಿ ಆನೆ ಮೇಲೆ ಇಟ್ಟು ತಿಪ್ಪೂರು ಗ್ರಾಮದ ಮುಖ್ಯವಾದಂತಹ ಅಂದ್ರೆ ರಾಜ ಬೀದಿಗಳು ಅಥವಾ ಬಹುಮುಖ್ಯವಾದಂತಹ ಬೀದಿಗಳು ಅಂತ ಏನ್ ಹೇಳ್ತೀವಿ, ಆ ಒಂದು ಬೀದಿಗಳಲ್ಲಿ ಮೆರವಣಿಗೆ, ರಾತ್ರಿ ಪೂರಾ ಮೆರವಣಿಗೆ, ಆನೆ ಮೇಲೆ ಆನೆಲಿಂಗೇಶ್ವರ ಸ್ವಾಮಿಯ ಮೆರವಣಿಗೆ ನಡೆಯಿತು. ಕೇರಳದ ಪ್ರಖ್ಯಾತಿಯಾದಂತಹ ಡೊಳ್ಳು ಕುಣಿತ, ಆಂಜನೇಯ ಸ್ವಾಮಿಯ ಒಂದು ಪಾತ್ರವನ್ನು ಧರಿಸಿ ಹುಡುಗರ ಜೊತೆ ತಮಾಷೆ, ಹಲವಾರು ವಿಶೇಷ ಪಾತ್ರಧಾರಿಗಳು ಸಾವಿರಾರು ಭಕ್ತಾದಿಗಳಿಗೆ ಮನೋರಂಜಿಸಿದಂತಹ ಒಂದು ನೃತ್ಯಗಳು ತಿಪ್ಪೂರು ಸರ್ಕಲ್ನಲ್ಲಿ ರಾತ್ರಿ ಇಡೀ ಒಂದು ಕಾರ್ಯಕ್ರಮ ಜರುಗಿದೆ. ಮಹೋತ್ಸವಕ್ಕೆ ಆಗಮಿಸಿದಂತಹ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.